ಈ ದೇವಸ್ಥಾನ ಕಲ್ಲಹಳ್ಳಿ ಭೂವರಾಹ ಸ್ವಾಮಿ ದೇವಸ್ಥಾನ ಅಂತ ಪ್ರಸಿದ್ಧಿಯಾಗಿದೆ. ಹಿಂದೆ ಗೌತಮ ಋಷಿಗಳ ಕಾಲದಲ್ಲಿ ಗೌತಮ ಋಷಿಗಳು ತಪಸ್ಸು ಮಾಡಿದಾಗ ಹೇಮಾವತಿ ನದಿ ತೀರದಲ್ಲಿ ಭಗವಂತ ಅವರಿಗೆ ಪ್ರತ್ಯಕ್ಷ ಆಗ್ತಾನೆ. ಆಮೇಲೆ ಕಾಲಾನುಕಾಲದಲ್ಲಿ ಈ ಜಾಗ ಎಲ್ಲ ಮುಚ್ಚೋಗ್ಬಿಟ್ಟಿರತ್ತೆ. ಹೊಯ್ಸಳರ ರಾಜ ವೀರಬಲ್ಲಾಳನ ಕಾಲದಲ್ಲಿ ಅವನು ಬೇಟೆಗೆ ಬರ್ತಾ ಇರ್ತಾನೆ. ಬೇಟೆಗೆ ಬಂದಾಗ ಒಂದು ಬೇಟೆ ನಾಯಿ ಮೊಲವನ್ನು ಅಟ್ಟಿಸ್ಕೊಂಡು ಹೋಗ್ತಾ ಇರುತ್ತೆ. ಈ ಜಾಗಕ್ಕೆ ಬಂದಾಗ ಆ ಮೊಲ ತಿರುಗಿ ಬೇಟೆ ನಾಯಿನ ವಾಪಸ್ ಅಟ್ಟಿಸ್ಕೊಂಡು ಹೋಗೋಕೆ ಶುರು ಮಾಡುತ್ತೆ. ಇದೇನು ವಿಚಿತ್ರವಾಗಿದೆಯಲ್ಲ ಅಂತ ಹಂಗೆ ಅದೇ ಯೋಚನೆ ಮಾಡಿಕೊಂಡು ಮನೆಗೆ ಹೋಗ್ತಾನೆ. ರಾತ್ರಿ ಸ್ವಪ್ನದಲ್ಲಿ ಸ್ವಾಮಿ ಬಂದು ಅವನಿಗೆ ಹೇಳ್ತಾನೆ, ನೀನು ಈ ಜಾಗದಲ್ಲಿ ನೋಡಿದ್ದು ನಿಜ, ಈ ಜಾಗದಲ್ಲಿ ನನ್ನ ಸಾನ್ನಿಧ್ಯ ಇದೆ, ಅಲ್ಲಿ ನಾನು ಹುತ್ತದಲ್ಲಿ ಹುದುಗೋಗ್ಬಿಟ್ಟಿದ್ದೀನಿ, ನನಗೊಂದು ದೇವಸ್ಥಾನ ಕಟ್ಟಿಸು ಅಂತ. ಆಗ ಅವನು ಬಂದು ಇಲ್ಲಿ ಎಲ್ಲರ ಸಹಾಯದಿಂದ ದೇವಸ್ಥಾನ ಕಟ್ಟಿಸಿ ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾನೆ.